ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ಯಾರೆಲ್ಲ ನಮ್ ಚಾನಲ್ ನೋಡ್ತಿದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಾಕಷ್ಟು ಮಾಹಿತಿಗಳನ್ನ, ಸಾಕಷ್ಟು ವಿಷಯಗಳನ್ನ ನಿಮ್ಗೆ ಕೊಡ್ತಾ ಹೋಗ್ತೇನೆ. ನೋಡಿ, ನಕ್ಷತ್ರಗಳ ಬಗ್ಗೆ ಸಾಕಷ್ಟು ಹೇಳ್ತಾ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ತುಂಬಾ ಅದ್ಭುತವಾದ ಒಂದು ನಕ್ಷತ್ರ ಅಂದ್ರೆ ಶತಭಿಷ ನಕ್ಷತ್ರ. ಶತಭಿಷ ನಕ್ಷತ್ರದ ಬಗ್ಗೆ ಸಾಕಷ್ಟು ಹೇಳೋಣ ಅಂತ ಆ ಬಂದಿದ್ದೀನಿ. ನೋಡಿ, ಇವಾಗ ಶತಭಿಷ ನಕ್ಷತ್ರ ಕುಂಭ ರಾಶಿಯಲ್ಲಿ ಒಂದು, ಎರಡು, ಮೂರು, ನಾಲ್ಕು ಈ ನಾಲ್ಕು ಪಾದಗಳು, ಶತಭಿಷ ನಕ್ಷತ್ರದ ನಾಲ್ಕು ಪಾದಗಳು ಕುಂಭ ರಾಶಿಯಲ್ಲಿ ಬರ್ತವೆ. ಹಾಗೆ ಆ ನಕ್ಷತ್ರದ ಶತಭಿಷ ನಕ್ಷತ್ರದ ಆ ಆ ಅಧಿದೇವತೆ ಬಂದು ರಾಹು ಆಗಿರ್ತಾರೆ, ನಕ್ಷತ್ರ ದೇವತೆ ರಾಹು ಆಗಿರ್ತಾರೆ. ಹಾಗೆ ರಾಶಿ ಅಧಿಪತಿ ಆ ಶನಿ ಆಗಿರ್ತಾರೆ, ಕುಂಭರಾಶಿ ಅಧಿಪತಿ ಶನಿ ಆಗಿರ್ತಾರೆ. ಶತಭಿಷ ನಕ್ಷತ್ರ ರಾಕ್ಷಸ ಗಣಕ್ಕೆ ಬರುತ್ತೆ. ಹಾಗೆ ಶತಭಿಷ ನಕ್ಷತ್ರದ ಅಧಿದೇವತೆ ವರುಣ. ಈ ಶತಭಿಷ ನಕ್ಷತ್ರದವರಿಗೆ ರಾಹು ದಶೆ ಹದಿನೆಂಟು ವರ್ಷ, ಹದಿನೆಂಟು ವರ್ಷ ಇರುತ್ತೆ. ಹಾಗೆ ಈ ನಕ್ಷತ್ರದ ಎಲ್ಲಾ ಪಾದಗಳಿಗೆ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು ಪಾದಗಳಿಗೂ ಸಹ ಗೋ, ಸಾ, ಸೆ, ಸು ಅನ್ನೋ ಅಕ್ಷರಗಳು ಬರ್ತಾ ಹೋಗ್ತವೆ. ನೋಡಿ, ಈ ರಾಹು ಶುಕ್ರ ಅಂದ್ರೆ ಶುಕ್ರ ರವಿ ಗುರು ರಾಶಿಯಲ್ಲಿ ಫಲ ಕೊಡ್ತಾನೆ. ಅಂದ್ರೆ ಶುಕ್ರ ಶುಕ್ರನ ಒಂದು ರಾಶಿ ಅಂತಂದ್ರೆ ವೃಷಭ ಮತ್ತೆ ತುಲಾ ರಾಶಿ, ರವಿಯ ರಾಶಿ ಅಂದ್ರೆ ಸಿಂಹ ರಾಶಿ, ಗುರುವಿನ ರಾಶಿ ಅಂದ್ರೆ ಧನಸ್ಸು ಮತ್ತೆ ಮೀನ. ಈ ಐದು ರಾಶಿಗಳಲ್ಲಿ ಕೂಡ ರಾಹು ಫಲವನ್ನ ಕೊಡ್ತಾ ಹೋಗ್ತಾನೆ. ನೋಡಿ, ಇವರ ಒಂದು ಗುಣ ಅಂತ ಬಂದಾಗ ಸತ್ಯಕ್ಕಾಗಿ ನಿಲ್ಲುವಂತಹ ತುಂಬಾ ಅಂದ್ರೆ ಇವ್ರಿಗೆ ಅಧರ್ಮ ಅಂದ್ರೆ ಆಗಲ್ಲ. ಸತ್ಯನೇ ಆ ಸತ್ಯ ಯಾರ್ ಕಡೆ ಇರುತ್ತೋ ಅವ್ರ ಪರ ಇರ್ಬೇಕು ಅಂತ ಅನ್ಕೊಳ್ಳೋ ಅಂತವ್ರು, ತತ್ವಗಳನ್ನ ತುಂಬಾ ಪಾಲಿಸ್ತಾರೆ. ಮತ್ತೆ ಈ ತುಂಬಾ ಇವ್ರು ಹೇಗೆ ಅಂತಂದ್ರೆ ಶತಭಿಷ ನಕ್ಷತ್ರದವ್ರು ಜಗಳ ಕೂಡ ಹಾಗೆ ಮಾಡ್ತಾರೆ, ಪ್ರೀತಿ ಕೂಡ ಹಾಗೆ ಮಾಡ್ತಾರೆ. ಇವರಲ್ಲಿ ಎರಡು ಕ್ವಾಲಿಟಿನೂ ಇರುತ್ತೆ, ಪ್ಲಸ್ ಮತ್ತೆ ಮೈನಸ್. ಹಾಗೆ ಪ್ಲಸ್ ಮೈನಸ್ ಅಂತಂದ್ರೆ ಹೇಗಪ್ಪ ಅಂದ್ರೆ ತುಂಬಾ ಒಳ್ಳೆ ಗುಣಗಳು, ತುಂಬಾ ಕೆಟ್ಟ ಗುಣಗಳು ಕೂಡ ಇವರಲ್ಲಿ ಇರುತ್ತೆ. ಇವರು ಏನಾದ್ರೂ ಒಂದು ನಿರ್ಧಾರ ತಗೊಂಡ್ರೆ ಅದನ್ನ ಮಾಡೋವರೆಗೂ ಬಿಡೋದಿಲ್ಲ, ಅದನ್ನ ಪಾಲಿಸೋವರೆಗೂ ಬಿಡೋದಿಲ್ಲ. ಹಾಗೆ ತುಂಬಾ ಒಳ್ಳೆ ವಿಚಾರ, ಕೆಟ್ಟ ವಿಚಾರಗಳ ಬಗ್ಗೆ ಯಾವಾಗ್ಲೂ ಇವರು ಒಂಥರ ಮಂಥನ ಮಾಡ್ತಾ ಇರ್ತಾರೆ. ಹಾಗಾಗಿ ಇವರು ತುಂಬಾ ಆ ಈ ಶಾಂತವಾಗಿರ್ತಾರೆ ಅಂತಾನೂ ಇಲ್ಲ, ತುಂಬಾ ಉಗ್ರವಾಗಿರ್ತಾರೆ ಅಂತಾನೂ ಇಲ್ಲ, ಮೀಡಿಯಂ. ಅಂದ್ರೆ ಎಲ್ಲಿ ಯಾವಾಗ ಕ್ಲೋಸ್ ಆಗಿರೋ ಹತ್ರ, ತುಂಬಾ ಜೋಕ್ ಮಾಡೋ ಹತ್ರ, ತುಂಬಾ ತಾಳ್ಮೆ ಇರೋ ಹತ್ರ, ತಾಳ್ಮೆ ಕಮ್ಮಿನೇ ಇವ್ರಿಗೆ, ಅಲ್ಲಿ ಹಾಗಿರ್ತಾರೆ. ತುಂಬಾ ಯಾರು ಅವ್ರನ್ನ ರೈಸಿಂಗ್ ಮಾಡ್ತಿರ್ತಾರೆ ಅಲ್ಲಿ ಹೇಗ್ ಬೇಕೋ ಹಾಗಿರ್ತಾರೆ. ಅಂದ್ರೆ ಯಾವ ಒಂದು ಇದಕ್ಕೆ ಹೋದ್ರು, ಸೆಕ್ಟರ್ಗೆ ಹೋದ್ರು ಅಡ್ಜಸ್ಟ್ಮೆಂಟ್ ಆ ಒಂದು ಇವಾಗ ಅಲ್ಲೇ ಬೆರ್ತ್ ಬಿಡ್ತಾರೆ. ಆ ಇವಾಗ ಎಲ್ಲಾನು ಹಾಸ್ಯ ಮಾಡ್ತಿದ್ರೆ ಅಲ್ಲೇ ಮಿಂಗಲ್ ಆಗ್ಬಿಡೋದು, ಅಲ್ಲೇ ಬೆರ್ತ್ ಬಿಡೋದು, ಅವ್ರ ಅವ್ರ ತಕ್ಕನಂಗ್ ಇದ್ಬಿಡೋದು. ಯಾರಾದ್ರೂ ಒಂದ್ ಕಡೆ ನ್ಯಾಯ ಮಾಡ್ತಿರ್ತಾರೆ ಅಂದ್ರೆ ಅವ್ರ ತಕ್ಕನಂಗ್ ಇದ್ಬಿಡೋದು. ಹಂಗೆ ಯಾವ್ಯಾವ ಕ್ವಾಲಿಟಿಗ್ ಬೇಕೋ ಆ ಕ್ವಾಲಿಟಿಗೆ ಹೊಂದ್ಕೊಳ್ತಾ ಹೋಗ್ತಾರೆ ಅಂತ ಹೇಳ್ಬೋದು. ಹಾಗೆ ತುಂಬಾ ಇವ್ರಿಗೆ ಇವರ ಒಂದು ನೆಮ್ಮದಿಗೆ ಯಾರು ಭಂಗ ಮಾಡಬಾರ್ದು, ಯಾರೋ ಇವ್ರ ನೆಮ್ಮದಿಯನ್ನ ಕೆಡಿಸ್ಬಾರ್ದು. ಅದು ತುಂಬಾ ಇವ್ರಿಗೆ ಕೆಟ್ಟ ಕೋಪ ಇರುತ್ತೆ. ಮತ್ತೆ ಸಹಾಯ ಸಹಾಯ ಮತ್ತೆ ಯಾರಿಗಾದ್ರೂ ಸಹಾಯ ಮಾಡೋದಕ್ಕೆ ಮುಂದೆ ಹೋಗ್ತಾರೆ, ಆದ್ರೆ ಯಾರನ್ನು ನಂಬಲ್ಲ ಇವ್ರು ಜಾಸ್ತಿ. ಶತಭಿಷ ನಕ್ಷತ್ರದವರು ಅತಿ ಹೆಚ್ಚು ಯಾರನ್ನು ನಂಬಲ್ಲ, ಅಂದ್ರೆ ಇವ್ರನ್ನ ಇವರೇ ನಂಬಲ್ಲ, ಆ ತರ ಒಂದು ವ್ಯಕ್ತಿತ್ವದವ್ರು ಇವರಾಗಿರ್ತಾರೆ. ಮತ್ತೆ ಇವರ ಒಂದು ಮ್ಯಾರೇಜ್ ಲೈಫ್ ಅಂತ ಬಂದಾಗ ಅಂತ ಏನ್ ಮ್ಯಾರೇಜ್ ಲೈಫ್ ಅಲ್ಲಿ ಇವ್ರಿಗೆ ಸುಖ ಇರೋದಿಲ್ಲ. ನೋಡಿ, ಆರೋಗ್ಯ ಅಂತ ಬಂದಾಗ, ಆರೋಗ್ಯ ವಿಚಾರ ಅಂತ ಬಂದಾಗ ಇವ್ರಿಗೆ ದೇಹ, ಅವ್ರ ಮೈಗೆ ಸ್ವಲ್ಪ ಪೆಟ್ಟಾದ್ರೂ ಕೂಡ ಅವ್ರಿಗೆ ಒಂಥರ ಹಿಂಸೆ, ಅದನ್ನ ಅವರು ಸಹಿಸೋದಿಲ್ಲ. ಆ ದೇಹಕ್ಕೆ ಪೆಟ್ಟಾಗ್ಬಾರ್ದು, ಅವ್ರಿಗೆ ತುಂಬಾ ಆ ತುಂಬಾ ನಾಜೂಕಾಗಿರ್ಬೇಕು, ತುಂಬಾ ಸಾಫ್ಟ್ ಆಗಿರ್ಬೇಕು. ಮತ್ತೆ ತುಂಬಾ ಇವ್ರಿಗೆ ಯೂರಿನ್ ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಹೋಗ್ತದೆ. ಮತ್ತೆ ಉಸಿರಾಟದ ತೊಂದರೆ ಕೂಡ ಇವ್ರಿಗೆ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗೆ ಈ ಗುಪ್ತ ರೋಗಗಳೇನಿರುತ್ತೆ, ಲೈಂಗಿಕ ರೋಗಗಳೇನಿರುತ್ತೆ, ಇದೆಲ್ಲ ಕೂಡ ಶತಭಿಷ ನಕ್ಷತ್ರದವ್ರಿಗೆ ಅತಿ ಹೆಚ್ಚು. ಮತ್ತೆ ಹಲ್ಲು ನೋವು, ದೌಡೆಯಲ್ಲಿ ನೋವು ಬರೋದು, ಮತ್ತೆ ಈ ಗರ್ಭಾಶಯದ ಒಂದು ತೊಂದರೆ, ಗರ್ಭಕೋಶದ ತೊಂದರೆ, ಅದು ಕೂಡ ಈ ಶತಭಿಷ ನಕ್ಷತ್ರದವ್ರಿಗೆ ತುಂಬಾನೇ ಇರುತ್ತೆ. ಹಾಗಾಗಿ ಈ ಶತಭಿಷ ನಕ್ಷತ್ರದವ್ರು ಏನಪ್ಪಾ ಅಂತಂದ್ರೆ ಫಸ್ಟ್ ಇವರು ಈ ಊಟದ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಈ ಊಟ ಅನ್ನೋದು ನಾವೇನ್ ಫುಡ್ ತಗೊಳ್ತೀವಿ ಅದು ನಮ್ಮ ದೇಹದ ಒಂದು ಆಲಸ್ಯವನ್ನ, ದೇಹದ ಸೌಖ್ಯವನ್ನ ಕೆಡಿಸ್ತಾ ಹೋಗುತ್ತೆ. ಹಾಗಾಗಿ ಊಟದ ಮೇಲೆ ಗಮನ ಇರ್ಬೇಕು. ಯಾಕಂದ್ರೆ ಶತಭಿಷ ನಕ್ಷತ್ರ ರಾಹು ನಕ್ಷತ್ರ ಆಗಿರೋದ್ರಿಂದ ಅತಿ ಹೆಚ್ಚು ಊಟ ಮಾಡೋರು ಕೂಡ ಶತಭಿಷ ನಕ್ಷತ್ರದವರೇ ಆಗಿರ್ತಾರೆ. ಅಂದ್ರೆ ಲಿಮಿಟ್ಸ್ ಇಲ್ದಿರ ತಿನ್ನೋದು, ನೋಡಿದ್ದೆಲ್ಲ ಬೇಕು ಅಂತ ಹೇಳೋದು, ನಮ್ಮ ಹೊಟ್ಟೆಗೆ ಬೇಡ ಅಂದ್ರೂ ಕಣ್ಣಿಗೆ ಬೇಕು ಅಂತ ಹೇಳುತ್ತೆ. ಆ ಒಂದು ಕ್ವಾಲಿಟಿ ಶತಭಿಷ ನಕ್ಷತ್ರದವ್ರಿಗೆ ಅತಿ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ಶತಭಿಷ ನಕ್ಷತ್ರದವ್ರಿಗೆ ಯಾವ್ಯಾವ ನಕ್ಷತ್ರ ಇವ್ರಿಗೆ ಸಿರಿ ಸಂಪತ್ತನ್ನ ತಂದ್ಕೊಡುತ್ತೆ, ಯಾವ ನಕ್ಷತ್ರ ಇವ್ರಿಗೆ ಅಶುಭ ಫಲವನ್ನ ಕೊಡುತ್ತೆ, ಅಂದ್ರೆ ವಧವನ್ನ ತಂದ್ಕೊಡುತ್ತೆ ಅನ್ನೋದು ಹೇಳ್ತಾ ಹೋಗ್ತೀನಿ. ನೋಡಿ, ಆ ಪುನರ್ವಸು, ವಿಶಾಖ, ಪೂರ್ವಭಾದ್ರ ಈ ಮೂರು ನಕ್ಷತ್ರಗಳು ಕೂಡ ಈ ಶತಭಿಷ ನಕ್ಷತ್ರದವ್ರಿಗೆ ತುಂಬಾ ಹ್ಮ್ ಆ ಪುನರ್ವಸು ಮತ್ತೆ ಸಂಪತ್ತನ್ನ ತಂದ್ಕೊಡುತ್ತೆ, ತುಂಬಾ ಅತಿಯಾದ ಲಾಭವನ್ನ ತಂದ್ಕೊಡುತ್ತೆ. ಹಾಗೆ ಪುಷ್ಯ, ಅನುರಾಧ, ಉತ್ತರ ಭಾದ್ರ ಈ ಮೂರು ನಕ್ಷತ್ರಗಳು ಕೂಡ ಇವರಿಗೆ ತುಂಬಾ ಅಶುಭ ಫಲ, ವಿಪತ್ತು, ನಾವು ಯಾವ ಕಾರ್ಯ ಮಾಡಿದ್ರು ಆ ಒಂದು ನಕ್ಷತ್ರಗಳಲ್ಲಿ ಆಗೋದೇ ಇಲ್ಲ ಇವ್ರಿಗೆ. ಹಾಗಾಗಿ ಈ ಮೂರು ನಕ್ಷತ್ರವನ್ನು ಇವರು ತುಂಬಾ ಅವಾಯ್ಡ್ ಮಾಡ್ಬೇಕಾಗತ್ತೆ. ಹಾಗೆ ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ಮೂರು ನಕ್ಷತ್ರಗಳು ಇವರಿಗೆ ತುಂಬಾ ಕ್ಷೇಮವನ್ನ ತಂದ್ಕೊಡುತ್ತೆ. ಅಂದ್ರೆ ತುಂಬಾ ಸೇಫ್ಟಿ ಆಗಿರೋದು, ತುಂಬಾ ಇವ್ರಿಗೆ ಎಲ್ಲಾದ್ರೂ ಆ ನಕ್ಷತ್ರಗಳ ದಿನ ಇದ್ರೆ ಪೀಸ್ಫುಲ್ ಆಗಿರೋದು, ಆ ತರ ಒಂದ್ ಮೈಂಡ್ ಸೆಟ್ ನ ಕೊಡುತ್ತೆ. ಹಾಗೆ ಅಶ್ವಿನಿ, ಮಕ, ಮೂಲ ಈ ಮೂರು ನಕ್ಷತ್ರಗಳು ಇವ್ರಿಗೆ ತುಂಬಾ ಕೆಟ್ಟ ಫಲವನ್ನ ಕೊಡ್ತವೆ. ಅವತ್ತೇನಾದ್ರೂ ದೇಹಕ್ಕೆ ಆಲಸ್ಯ ಆಗೋದು, ಎಲ್ಲಾದ್ರೂ ಬಿದ್ದು ಏಟ್ ಮಾಡ್ಕೊಳ್ಳೋದು, ಆ ತರ ಒಂದು ಒಂದು ಇನ್ಸೆಕ್ಯೂರ್ ಅದೆಲ್ಲ ಕೂಡ ಈ ಮೂರು ನಕ್ಷತ್ರಗಳ ದಿನ ಶತಭಿಷ ನಕ್ಷತ್ರದವ್ರಿಗೆ ಹಾಗೆ ಆಗತ್ತೆ ಅಂತ ಹೇಳ್ಬೋದು. ಹಾಗೆ ಭರಣಿ, ಪುಬ್ಬ, ಪೂರ್ವಾಷಾಢ ಈ ನಕ್ಷತ್ರಗಳ ದಿನ ಇವರು ಏನ್ ಬೇಕಾದ್ರೂ ಜಯ, ಕಾರ್ಯಸಿದ್ಧಿ ಏನ್ ಬೇಕಾದ್ರೂ ಮಾಡ್ಬೋದು, ಸಾಧಿಸ್ತಾರೆ. ಹಾಗೆ ಕೃತಿಕ, ಉತ್ತರ, ಉತ್ತರಾಷಾಢ ಈ ಮೂರು ನಕ್ಷತ್ರಗಳು ಈ ಒಂದು ಶತಭಿಷ ನಕ್ಷತ್ರದವ್ರಿಗೆ ತುಂಬಾ ಅಶುಭ ಫಲ, ತುಂಬಾ ವಧೆಯನ್ನ ತಂದ್ಕೊಡುತ್ತೆ, ತುಂಬಾ ಹಿಂಸೆಯನ್ನ ಕೊಡುತ್ತೆ. ಈ ಮೂರು ನಕ್ಷತ್ರಗಳ ದಿನ ಇವರು ನಿದ್ದೆ ಮಾಡಕ್ ಕೂಡ ಆಗಲ್ಲ. ಹಾಗೆ ರೋಹಿಣಿ, ಹಸ್ತ, ಶ್ರವಣ ಈ ಮೂರು ನಕ್ಷತ್ರಗಳು ಇವ್ರಿಗೆ ತುಂಬಾ ಆಪ್ತವಾಗಿರ್ತವೆ. ಆ ನಕ್ಷತ್ರಗಳ ದಿನ ಇವ್ರು ತುಂಬಾ ಹ್ಯಾಪಿಯಾಗಿರ್ತಾರೆ, ತುಂಬಾ ಖುಷಿಯಾಗಿರ್ತಾರೆ. ಹಾಗೆ ಮೃಗಶಿರ, ಚಿತ್ತ, ಧನಿಷ್ಠ ಈ ಮೂರು ನಕ್ಷತ್ರಗಳ ದಿನ ಅಂತೂ ಇವರು ಟ್ರಿಪ್ ಮಾಡ್ತಾರೆ, ಯಾರ ಜೊತೆಲಾದ್ರೂ ಫ್ರೆಂಡ್ಶಿಪ್ ಮಾಡ್ತಾರೆ. ಮತ್ತೆ ಈ ನಕ್ಷತ್ರಗಳು, ಈ ನಕ್ಷತ್ರ ಯಾರ್ಯಾರು ಇರ್ತ ಇರ್ತಾರೆ ಅವ್ರ ಜೊತೆ ಫ್ರೆಂಡ್ ಆಗಿ ತುಂಬಾ ಚೆನ್ನಾಗಿ ಆ ಇರ್ತಾರೆ. ಹಾಗಾಗಿ ಈ ಮೂರು ನಕ್ಷತ್ರಗಳನ್ನ ಇವರು ಲೈಫ್ ಟೈಮ್ ಇವರು ಕ್ಯಾರಿ ಮಾಡ್ಬೋದು. ಹಾಗೆ ಅತಿಯಾಗಿ ಇವರು ಈ ಏನು ಶತಭಿಷ ನಕ್ಷತ್ರದವರು ಈ ರಾಹುವಿನ ಒಂದು ಸ್ಟೋನ್ ಏನ್ ಬರುತ್ತೆ, ಆ ರಾಹು ಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದು ಸ್ಟೋನ್ ಅನ್ನ ಇವರು ಯೂಸ್ ಮಾಡಿದ್ದೇ ಆಗಿರ್ಲಿ ತುಂಬಾ ಯೋಗವನ್ನ ಪಡಿತಾರೆ. ಈ ರಾಹುವಿನ ಒಂದು ಕಲ್ಲಿದೆಯಲ್ಲ, ಆ ಕಲ್ನ ನೀವು ತಗೊಂಡೋಗಿ ನಿಮ್ ಮನೆ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ನೋಡಿ, ಯೋಗದ ಮೇಲೆ ಯೋಗ. ಯಾಕಂದ್ರೆ ರಾಹುವಿನ ಸ್ಟೋನು ಎಲ್ಲೂನು ನೀವು ತಗೊ ಎಲ್ಲೂ ಸಿಕ್ಕಲ್ಲ. ಅದು ತಗೊಂಡ್ ಹೋದಾಗ ಅದನ್ನ ಇಟ್ಟಾಗ ನಿಮ್ ಪುಣ್ಯನೇ, ನಿಮ್ಮ ಯೋಗನೇ ಬದ್ಲಾಗ್ಬಿಡುತ್ತೆ. ಪುಣ್ಯ ಮಾಡಿರ್ತೀರಾ ಆ ಒಂದು ಸ್ಟೋನ್ ಸಿಕ್ಕೋದಕ್ಕೆ ನಿಮ್ಗೆ. ಹಾಗಾಗಿ ಈ ಒಂದು ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಗೆ ರಾಹುವಿನ ಒಂದು ಸ್ಟೋನ್ ಅನ್ನ ತರ್ಸ್ಕೊಳ್ಳಿ, ಅಥವಾ ಅದ್ರ ಒಂದು ಬ್ರೇಸ್ಲೆಟ್ ನ ಹಾಕೊಳ್ಳಿ. ನಿಮ್ಮ ಯೋಗ ದುಪ್ಪಟ್ಟು, ನಿಮ್ಮ ಅದೃಷ್ಟ ದುಪ್ಪಟ್ಟು. ಮತ್ತೆ ಹೇಳದ್ನಲ್ಲ, ನೀವು ಪುಣ್ಯ ಮಾಡಿರ್ತೀರಾ ಅಂತ. ಯಾರಾದ್ರೂ ರಾಹುನ್ ತಗೊಂಡೋಗ್ ಮನೇಲಿ ಇಟ್ಕೋತಾರ, ಆದ್ರೆ ನಮ್ಮಲ್ಲಿ ಸಿಕ್ಕುವಂತಹ ರಾಹುವಿನ ಒಂದು ಸ್ಟೋನ್ ಅನ್ನ ನಿಮ್ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ನೋಡಿ, ತುಂಬಾ ಮನೆಯಲ್ಲಿ ಐಶ್ವರ್ಯ, ಸಂಪತ್ತು ಎಲ್ಲ ಕೂಡ ನಿಮ್ ಮನೇಲೇ ಇರುತ್ತೆ. ಹಾಗಾಗಿ ಈ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಗೆ ಬೇಕಾಗಿರುವಂತಹ ರಾಹು ಸ್ಟೋನ್ ಅನ್ನ ನೀವು ಆನ್ಲೈನ್ ಮುಖಾಂತರ ತರ್ಸ್ಕೊಳ್ಳಿ ಅಂತ ಹೇಳ್ತಾ, ಆದಷ್ಟು ಮತ್ತಷ್ಟು ತುಂಬಾ ವಿಷಯಗಳನ್ನ, ತುಂಬಾ ಒಂದು ಒಳ್ಳೊಳ್ಳೆ ಒಂದು ವಿಷಯಗಳನ್ನ ನಿಮ್ನ ನಿಮಗೆ ಮುಂದಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.